ಆಟೋಗ್ರಾಫ್ ಎಲ್ಲ ಹಾಕಕ್ಕೆ ಬರುತ್ತಾ? ಕೇಳ್ತಾರ? ಏನ್ ಏನ್ ಮಾಡ್ದೆ ಇವಾಗ?
ಅವ
ಆಟೋಗ್ರಾಫ್ ಕೇಳ್ದಾಗ ಹೆಬ್ಬಟ್ಟು ಐತೇನಂತ ಕೇಳ್ತಾನ್ರಿ. ಹೆಬ್ಬಟ್ಟು ಹತ್ತನಂತ.
ಹೌದೇನು? ಹಾ
ಹ್ಮ್
ನೋಡ, ನನ್ನ ಹೆಸರು ಬರ್ದು ಬಿಡ್ತೀನಿ.
ಹಾ
ನಾವು ಥಿಯೇಟ್ರ್ ವಿಸಿಟ್ ಹೋದಾಗ ಅಂದ್ರೆ ಒಂದು ಏಳೆಂಟು ಮಂದಿ ಕೊಟ್ಟು ನೋಡ್ರಿ.
ಹ್ಮ್
ಒಬ್ಬ ಒಂದ ಒಂದ ಆಟೋಗ್ರಾಫ್ನಾಗ ಏಳು ಮಂದಿ ಕೊಟ್ಟಾರ ಆಟೋಗ್ರಾಫ್.
ಹ್ಮ್ ಹ್ಮ್
ಫೋಟೋ ಎಲ್ಲ ತೆಗ್ಸ್ಕೊಳಕ್ ಬರ್ತಾರ್ರಿ.
ಹಾ
ಆಟೋಗ್ರಾಫ್ ಕೊಡ್ರಿ ಅಂತಾರ, ಎದಿ ಕೊಡ್ತಾರ್ರಿ ಹಿಂಗ ಆಟೋಗ್ರಾಫ್ ಕೊಡ್ರಿ ಕೊಡ್ರಿ ಅಂತ.
ಹಾ
ನಮ್ಗೆ ಅವಾಗ ಆಟೋಗ್ರಾಫ್ ಹಾಕಕ್ಕ ಬರ್ತಿದ್ದಿಲ್ಲ ರೀ.
ಹಾ
ಆಟೋಗ್ರಾಫ್ ಹೆಂಗೆ ಅನ್ನೋದು ಗೊತ್ತೇ ಇದ್ದಿದ್ದಿಲ್ಲ ರೀ.
ಹಾ ಏನ್ ಮಾಡ್ದೆ ನೀನಾಗ?
ಹಾಂ, ಏಪ್ಪ ನಂಗೆ ಆಟೋಗ್ರಾ ಆಟೋಗ್ರಾಫ್ ಹಾಕೋದು ಗೊತ್ತಿಲ್ಲ ಅಂತಂದು ಬಿಟ್ಟು ಬಿಡ್ತಿದ್ವಿ.
ಆಮೇಲೆ ಏನ್ ಮಾಡ್ದೆ ಏನೋ?
ಅದೇ ಹೆಬ್ಬಟ್ಟು ಕೊಡ್, ಹೆಬ್ಬಟ್ಟಿದ್ರ ಕೊಡ್ರಿ ಒತ್ತು ಬಿಡ್ತೀನಿ ಆತಾಗ ಅಂತಿದ್ನ.
ಹಾ, ನಿಂಗೆ ಹೆಬ್ಬೆಟ್ ಬಗ್ಗೆ ಹೆಂಗ್ ಗೊತ್ತಿತ್ತು? ಅಪ್ಪ ಹಾಕ್ತಿದ್ರಾ?
ಇಲ್ರಿ, ಹಿಂಗೆ ಅದು ಹಿಂಗೆ ಹೆಬ್ಬಟ್ಟು ಇಟ್ಬಿಟ್ಟು ನಾ ಆಗೋತು.
ಮತ್ತೆ? ಹಾ, ಸೈನೆ ಬೇಡ.
ಇದು ಏನಾರು ಶೂಟ್ ಅದೇ ನಮ್ ಪಿಕ್ಚರ್ ನೋಡಕ್ ಬಂದಿರ್ತಾರಲ್ರಿ, ಹೋದಾಗ ಥಿಯೇಟರ್ ಹೋದಾಗ ಅಲ್ಲಿ ಅಕ್ಕವ್ರು ಇರ್ತಾರಲ್ರಿ, ಅವರು ದೊಡ್ಡ ದೊಡ್ಡ ಬ್ಯಾಗು ಬಾಟ್ಲೆಲ್ಲ ಕೊಡ್ಸ್ತಿದ್ರಿ ನಮ್ ಗಿಫ್ಟ್.
ಯಾರ? ಹ್ಮ್ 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 ಹ್ಮ್
ಆ ಮಮತಾಕ್ಕ ಅಂತ ಒಬ್ಬರು ಇದ್ರೆ, ಅವರು ನಮಗೆ ಬ್ಯಾಗು
ಅವ್ರ ಅವರು
ಹ್ಮ್
ವಾಟ್ರ್ ಬಾಟ್ಲಿ ಎಲ್ಲ ಕೊಟ್ಟಿದ್ರು.
ಹ್ಮ್
ಯಾ ಒಂದು ಬ್ಯಾಗು ಒಂದು ವಾಟರ್ ಬಾಟ್ಲಿ.
ಹ್ಮ್ ಖುಷಿ ಆಯ್ತಾ ನಿಂಗೆ?
ಹಂಗ ಕರ್ಕೊಂಡ್ ಹೋಗಿ ನಮ್ಗೆ ಏನೇನೋ ಕೊಡ್ಸ್ತಿದ್ರಿ ತಿನ್ನಕ್ಕೆಲ್ಲ ಮಮತಾ ಅಕ್ಕವ್ರು.
ಹ್ಞೂ
ಹಾ, ಏನು ಇಷ್ಟ ನಿಂಗೆ? ನಿಂಗೆ ಪಿಜ್ಜಾ, ಈಗ ರೊಟ್ಟಿ ಊಟ ಇಷ್ಟ ಅಂದೆ, ನಿಂಗೆ ಪಿಜ್ಜಾ ಬರ್ಗರ್ ಎಲ್ಲ ಇಷ್ಟ ಆಗುತ್ತಾ?
ಹ್ಞೂ ಪಿಜ್ಜಾ ಅಂದ್ರೆ
ಹಾ, ಏನು ಗೊತ್ತೇನೋ ಅವ್ನಿಗೆ ಪಿಜ್ಜಾ ಅಂದ್ರೆ?
ನಾನ್ ತಿಂದಿಲ್ರಿ, ನೋಡಿ.
ಹಾ, ನೀವು ನೀವು ಪಿಜ್ಜಾನೇ ತಿಂದಿಲ್ಲ, ನೋಡಿದ್ಯಾ?
ಹ್ಮ್
ನಿಂಗ್ ನಿಂಗ್ ಪಿಜ್ಜಾನೇ ಗೊತ್ತಿಲ್ಲ.
ಅಲ್ರಿ.
ನಿಂಗೇನ್ ಇಷ್ಟ? ರೊಟ್ಟಿ ಊಟ ಅಷ್ಟೇ.
ಹಾಂ, ರೊಟ್ಟಿ, ಅನ್ನ ಸಾರು, ಹಾಲ ಅನ್ನ ಇವರೇ ನಮ್ಗೆ.
ಹಾ, ಪಕ್ಕಾ ಹಳ್ಳಿ ಹುಡ್ಗ.
ಹ್ಞೂ
ನಮ್ ಮುಂದ್ ಚಿಕನ್ ಅಂದಿಲ್ಲ, ಈಗ ರೊಟ್ಟಿ ಇಷ್ಟ ಅಂತೇನ ಅಲ್ಲಿ.
ಮತ್ತು ಅವಲ್ಲೇಪ್ಪ ಚಿಕನ್ ಸಾರು, ಮಟನ್,
ಹಾ
ಮತ್ತ ಅವಕ್ಕನ್ ಮುಂದೆ ಏನಂದಿ, ರೊಟ್ಟಿ ಇಷ್ಟ ಅನ್ನ ಸಾರು ಇಷ್ಟ ಅಂದಿಲ್ಲ ಅಕ್ಕಗೆ.
ರೊಟ್ಟಿ.
ಹ್ಮ್
ಆಗ್ಲಿ ನಾನ್ ಅವತ್ ನಮಗ ಚಿಕನ್ ಅನ್ನ
ನಾ ಎರಡು ಹೇಳೀನಿ.
ಹಾ ಹಂಗೆ ಅವನು ಹೆಂಗೆ ಟೊಮೊಟೊ ಮಾವಿನ ಹಣ್ಣೆಲ್ಲ
ಚಿಕನ್ ಮಟನ್ ಅಂದ್ ಈಗ ರೊಟ್ಟಿ ಸಾರು ಇಷ್ಟ ಅಂತಾನ.
ಮತ್ತು ಮತ್ತು
ಹಾ
ಮಾಡ್ಬಿಡ್ತಾನೆ ಹಂಗೆ.
ಅದ್ರ ಪಿಕ್ಚರ್ನಾಗ ಟಮಾಟೆ ಹಣ್ಣು ಇವ್ನ ಹಂಗೆ ಚೇಂಜ್ ಮಾಡಿ ನೋಡು, ಹಂಗೆ ಇವನು ಚೇಂಜ್ ಮಾಡ್ಬೇಕ್ರಿ.
<laughs> ಏನಲ್ವಾ?
ಹ್ಞೂ
ಏನು ಇದನ್ನು ಚೇಂಜ್ ಮಾಡ್ಬೇಕಾ?
ಹಾ
ಇದನ್ನ ಚೇಂಜ್ ಮಾಡೋದಲ್ರಿ.
ಹಾ
ಅದ್ರಾಗ ಇದನ್ನ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ ಹೂಲಲ್ಲಿ ಅನ್ಕೊಂಡಿ ನಾ ಟಮಾಟೆ ಅನ್ಕೊಂಬಿಟ್ಟಿನಿ. ಹಂಗೆ ಅಂದಾಗ ಇವನ ಹಂಗತೆ ಚೇಂಜ್ ಮಾಡ್ಬೇಕ್ರಿ.
ಹ್ಮ್ ರೊಟ್ಟಿ.
ಹಂಗೆ ಒಂದೊಂದೇ ಒಂದೊಂದೇ ಹೇಳ್ಕೊಂತ ಹೋಗ್ಬೇಕ್ರಿ.
ಮತ್ ನಾಳೆ ಏನ್ ಹೇಳ್ತಿಲ್ಲ, ಮತ್ ನಾಳೆ ಏನ್ ಹೇಳ್ತಿ?
ಹಾ
ನಾಳೆ ಯಾರ ಬಂದ್ರೆ ಏನ್ರ ಒಂದು ಹೇಳ್ದಪ್ಪ ನಮ್ಮ.
ಏ ಹಂಗಂದ್ರ ನೀ ದಿನ ಯಾವಾಗಾರ ಬೇಕಂದ್ರೆ ಹಿಂಗ್ ಬೇಕಂಗ್ ಹೇಳ್ಕೊಂಡ್ ಹೋಗ್ಬಿಡ್ತಿ ಊಟದ ಹೆಸ್ರ.
ಹ್ಞೂ, ಮತ್ತು ಯಾರ ಇಂಟ್ರ್ವ್ಯೂ ಮಾಡಕ್ಕೆ ಬರ್ತಾರಲ್ರಿ,
ಹಾ.
ಹಾ.
ಅವ್ರಿಗೆ ಹಿಂಗ್ರಿ ಹಿಂಗ್ರಿ ಅಂತಂದು ಹೇಳ್ಕೊಟ್ರು.